ಹಲೋ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನಾವು ಗಿಡಗಳನ್ನ ಬೆಳೆಸೋದಕ್ಕೆ ಮಣ್ಣಿನ pH level ಎಷ್ಟಿರಬೇಕು ಅನ್ನೋದನ್ನು ನೋಡಿದ್ವಿ. ಈ ವಿಡಿಯೋದಲ್ಲಿ ಯಾವ್ಯಾವ ಗಿಡಗಳಿಗೆ ಯಾವ್ಯಾವ ರೀತಿ ಪಾಟ್ ಮಿಕ್ಸಿಂಗ್ನ ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ. ಪಾಟ್ ಮಿಕ್ಸಿಂಗ್ ಬಗ್ಗೆ ಹೇಳೋದಾದರೆ ಇದೇ ರೀತಿ ಇರಬೇಕು, ಹೀಗಿದ್ದರೆ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ ಅಂತಲ್ಲ. ಈಗಾಗಲೇ ತುಂಬ ವರ್ಷಗಳಿಂದ Gardening ಮಾಡಿರೋರಿಗೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಇದುವರೆಗೆ ಅವ್ರ ಏರಿಯಾದಲ್ಲಿ ಯಾವ ರೀತಿ ಮಣ್ಣು ಸಿಗುತ್ತೆ ಆ ಮಣ್ಣಲ್ಲೇ ಗಿಡ ಬೆಳೀತಾ ಇರ್ತಾರೆ. ಆ ಗಿಡಗಳು ಕೂಡ ಅದಕ್ಕೆ ಅಡ್ಜಸ್ಟ್ ಆಗಿರುತ್ತೆ. ಅವ್ರವ್ರದ್ದೇ ಆದ ಸೀಕ್ರೆಟ್ ಓನ್ ರೆಸಿಪಿ ಅಂತ ಹೇಳ್ತಾರಲ್ಲ, ಹಾಗೆ ಅವ್ರದ್ದೇ ಒಂದು ಪಾಟ್ ಮಿಕ್ಸಿಂಗಲ್ಲಿ ಇಷ್ಟೋ ತನಕ ಬೆಳೀತಾ ಇರ್ತಾರೆ. ಗಿಡಗಳು ಕೂಡ ತುಂಬ ಚೆನ್ನಾಗಿ ಬೆಳೀತಾ ಇರುತ್ತೆ. ಹಾಗಾಗಿ ಅವರು ಹೊಸ ಪಾಟ್ ಮಿಕ್ಸಿಂಗ್ನ ಮಾಡ್ಕೋಬೇಕಾಗಿಲ್ಲ. ಯಾರು ಹೊಸದಾಗಿ Gardening ಮಾಡ್ತಾ ಇದ್ದಾರೆ ಅಥವಾ ಇದುವರೆಗೆ ಅವ್ರು ಪಾಟ್ ಮಿಕ್ಸಿಂಗ್ ಮಾಡ್ಕೊಂಡಿರೋದು ಯಾವುದು ಅಡ್ಜಸ್ಟ್ ಆಗ್ತಾ ಇಲ್ಲ ಗಿಡಕ್ಕೆ ಅಂಥವರು ಈ ಹೊಸ ಪಾಟ್ ಮಿಕ್ಸಿಂಗ್ ಬಗ್ಗೆ ತಿಳ್ಕೊಂಡು ಬೆಳಿಬಹುದು. Potting mix ಯಾವ ರೀತಿ ಇರಬೇಕು ಅಂದರೆ, ಜನರಲಾಗಿ ಹೇಳೋದಾದರೆ ನಾವು ತಗೊಳ್ಳೋ ಅಂಥ ಮಣ್ಣಿನ ಮಿಶ್ರಣ ಯಾವ ರೀತಿ ಇರಬೇಕು ಅಂದರೆ ನೀರು ಸರಾಗವಾಗಿ ಡ್ರೈನ್ ಔಟ್ ಆಗಿ ಹೋಗೋ ಹಾಗಿರಬೇಕು. ವೆಲ್ ಡ್ರೈನಿಂಗ್ Potting mix ಅಂತ ಹೇಳ್ತಾರೆ. ಮಣ್ಣು ತುಂಬ ಅಂಟಾಗಿದ್ರೆ ನೀರು ಸರಾಗವಾಗಿ ಹೋಗಲ್ಲ, ಪಾಟಲ್ಲೇ ನೀರು ನಿಂತ್ಕೊಳ್ಳುತ್ತೆ. ಆ ರೀತಿ ಇರುವಂಥ ಮಣ್ಣಿನ ಮಿಶ್ರಣನ ತಗೋಬಾರ್ದು. ನಾವು ತಗೊಳ್ಳೋ ಮಣ್ಣಲ್ಲಿ ಸ್ವಲ್ಪನಾದರೂ ಪೋಷಕಾಂಶಗಳಿರಬೇಕು, ಜೊತೆಗೆ ಮಣ್ಣು ಈಸಿಯಾಗಿ ಸಿಗೋ ಹಾಗಿರಬೇಕು. ಪ್ರತಿಯೊಂದೂ ನಾವು ದುಡ್ಡು ಕೊಟ್ಬಿಟ್ಟು ತರೋಕ್ಕಾಗಲ್ಲ. Gardening ಅನ್ನೋದು ನಮ್ಮ ಮನಸ್ಸಿಗೆ ಖುಷಿ ಕೊಡೋ ರೀತಿ ಇರಬೇಕು. ಪ್ರತಿಯೊಂದನ್ನು ನಾವು ರೆಡಿಮೇಡ್ ತಂದಿಟ್ಟಾಗ ಆ ಖುಷಿ ಸಿಗಲ್ಲ. ಆದಷ್ಟು ನಮ್ಮ ಸುತ್ತಮುತ್ತ ಈಸಿಯಾಗಿ ಸಿಗೋ ವಸ್ತುಗಳಿಂದ ನಾವು Gardening ಮಾಡಿದಾಗ ತುಂಬ ಖುಷಿ ಸಿಗುತ್ತೆ. ಇವಾಗ ಎಲ್ಲ ರೀತಿ ಪ್ಲ್ಯಾಂಟ್ಸ್ಗೂ ಒಂದೇ ರೀತಿ ಪಾಟ್ ಮಿಕ್ಸಿಂಗ್ ತೊಗೋಬೇಕು ಅಂದರೆ ಅದನ್ನು ಯೂನಿವರ್ಸಲ್ ಪಾಟ್ ಮಿಕ್ಸಿಂಗ್ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಎಲ್ಲ ರೀತಿ ಹಾರ್ಡಿ ಪ್ಲ್ಯಾಂಟ್ಸ್ಗೂ ಈ ಪಾಟ್ ಮಿಕ್ಸಿಂಗ್ನ ನೀವು ಯೂಸ್ ಮಾಡ್ಬೋದು. ಅದು ಯಾವ್ಯಾವ್ದು ಎಷ್ಟೆಷ್ಟು ಇರಬೇಕು ಅಂತಂದರೆ 50% ಮಣ್ಣನ್ನು ತಗೊಂಡ್ರೆ 25% ಕೋಕೋಪೀಟ್ ಅಥವಾ ಮರಳನ್ನು ತಗೋಬೋದು. ಇನ್ನು 25% ಕಾಂಪೋಸ್ಟ್ನ ತಗೋಬೇಕು. ಮರಳು ಇವಾಗ ಎಲ್ಲ ಕಡೆ ಸಿಗಲ್ಲ, ಸಿಕ್ಕಿದ್ರೂ ಕೂಡ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ಮರಳು ಬದಲು ಕೋಕೋಪೀಟ್ನ ಯೂಸ್ ಮಾಡ್ಕೋಬೋದು. ಜೊತೆಗೆ ಗಿಡಗಳು ಹೆಲ್ದಿಯಾಗಿ ಬೆಳೆಯೋದಕ್ಕೆ ಒಂದು ಮುಷ್ಟಿಯಷ್ಟು ಬೇವಿನ ಪುಡಿನ ಹಾಕ್ಕೊಳ್ಳೇಬೇಕು. ತಕ್ಷಣಕ್ಕೆ ಬೇವಿನ ಪುಡಿ ಸಿಗಲಿಲ್ಲ ಅಂದರೆ ಒಂದು ಸ್ಪೂನಷ್ಟು ಅರಿಶಿನ ಪುಡಿನ ನೀವು ಹಾಕೋಬೋದು. ಇದು ಫಂಗಿಸೈಡ್ ಆಗಿ ಕೂಡ ಕೆಲಸ ಮಾಡುತ್ತೆ. 50% ಮಣ್ಣನ್ನು ತಗೋಬೋದು ಅಂತ ಹೇಳಿದ್ನಲ್ಲ, ಒಂದೊಂದು ಸಲ ಮಣ್ಣಿನ ಮೇಲೂ ಡಿಪೆಂಡ್ ಆಗುತ್ತೆ. ಕೆಲವು ಮಣ್ಣು ತುಂಬ ಬೇಗ ಗಟ್ಟಿಯಾಗುತ್ತೆ. ಹಾಗಾಗಿ ಕೆಲವು ಸಲ ನಾನು ಹಾರ್ಡಿ ಪ್ಲ್ಯಾಂಟ್ಸ್ಗೆ ಈಕ್ವಲ್ ಆಗಿ ತಗೊಳ್ತೀನಿ. ಮಣ್ಣು, ಕಾಂಪೋಸ್ಟ್ ಮತ್ತು ಮರಳು ಈ ಮೂರನ್ನು ಈಕ್ವಲ್ ಆಗಿ ತಗೊಳ್ತೀನಿ. ಆವಾಗ ಮಣ್ಣು ತುಂಬ ಬೇಗ ಗಟ್ಟಿಯಾಗಲ್ಲ. ಯಾವುದೇ ರೀತಿ ಪಾಟ್ ಮಿಕ್ಸ್ ಆಗಲಿ ಸ್ಟಾರ್ಟಿಂಗಲ್ಲಿ 2-3 ತಿಂಗಳು ಈಸಿಯಾಗಿ ನೀರು ಡ್ರೈನ್ ಔಟ್ ಆಗಿ ಹೋಗ್ತಾ ಇರುತ್ತೆ. ಆಮೇಲೆ ಕೆಲವು ತಿಂಗಳಾದಮೇಲೆ ಮಣ್ಣು ತುಂಬ ಗಟ್ಟಿಯಾಗ್ತಾ ಹೋಗುತ್ತೆ. ಹಾಗಾಗಿ ಸ್ಟಾರ್ಟಿಂಗಲ್ಲೇ ನಾವು ಒಳ್ಳೆ ಪಾಟ್ ಮಿಕ್ಸ್ನೇ ತಗೋಬೇಕು.
ಔಟ್ಡೋರಲ್ಲಿ ಬೆಳೆಯುವಂಥ ಎಲ್ಲ ಪ್ಲ್ಯಾಂಟ್ಸ್ಗೂ ನಾನು ಮಣ್ಣು ಗಟ್ಟಿಯಾಗದೇ ಇರೋದಕ್ಕೆ ಮರಳನ್ನ ಹೆಚ್ಚಾಗಿ ಯೂಸ್ ಮಾಡ್ಕೊಳ್ತೀನಿ. ಇಂಡೋರ್ ಪ್ಲ್ಯಾಂಟ್ಸ್ಗೆ ಹಾಗೆ ನೆರಳಲ್ಲಿ ಬೆಳೆಯುವಂಥ ಎಲ್ಲ ಗಿಡಗಳಿಗೂ ನಾನು ಮರಳು ಬದಲು ಕೋಕೋಪೀಟ್ನ ಯೂಸ್ ಮಾಡ್ಕೊಳ್ತೀನಿ. ಇಂಡೋರ್ ಪ್ಲ್ಯಾಂಟ್ಸ್ಗೂ ಅಷ್ಟೇ ನಾನು 50% ಮಣ್ಣನ್ನು ತಗೊಂಡ್ರೆ 25% ಕೋಕೋಪೀಟ್ ಮತ್ತು 25% ಕಾಂಪೋಸ್ಟ್ನ ತಗೊಳ್ತೀನಿ. ಕೋಕೋಪೀಟ್ ಮಾಯ್ಶ್ಚರ್ನ ಬ್ಯಾಲೆನ್ಸ್ಡ್ ಆಗಿಡುತ್ತೆ, ಜೊತೆಗೆ ಬೇರುಗಳಿಗೆ ಗಾಳಿ ಆಡೋದಕ್ಕೆ ಅವಕಾಶ ಸಿಗುತ್ತೆ. ಇದ್ರ ಜೊತೆಗೆ ಒಂದು 2 ಸ್ಪೂನಷ್ಟು ನೀಮ್ ಪೌಡರ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ ಕೆಲವು ಇಂಡೋರ್ ಪ್ಲ್ಯಾಂಟ್ಸ್ಗೆ ಹಾಗೆ ಸಕ್ಯುಲೆಂಟ್ಗಳಿಗೆಲ್ಲ ನಾನು ಈ ಪರ್ಲೈಟ್ನ ಕೂಡ ಯೂಸ್ ಮಾಡ್ಕೊಳ್ತೀನಿ. ಇಲ್ಲಿ ನಾನು ಝೀಝಿ ಪ್ಲ್ಯಾಂಟ್ನ ರೀಪಾಟ್ ಮಾಡ್ತಾ ಇರೋದ್ರಿಂದ ಇದಕ್ಕೆ ನಾನು ಪರ್ಲೈಟ್ನ ಯಾಕೆ ಯೂಸ್ ಮಾಡ್ಕೊಳ್ತೀನಿ ಅಂತಂದರೆ, ಝೀಝಿ ಪ್ಲ್ಯಾಂಟ್ ತುಂಬ ನಿಧಾನವಾಗಿ ಬೆಳೆಯುತ್ತೆ. ವರ್ಷದಲ್ಲಿ ಒಂದು ಸಲ ನಾನು ರೀಪಾಟ್ ಮಾಡೋದು, ಒಂದೊಂದು ಸಲ ಒಂದು ವರ್ಷಕ್ಕಿಂತನೂ ಜಾಸ್ತಿ ಟೈಮ್ ಆಗಿರುತ್ತೆ. ಹಾಗಾಗಿ ಮಣ್ಣು ತುಂಬ ಬೇಗ ಕಾಂಪ್ಯಾಕ್ಟ್ ಆಗದೇ ಇರಲಿ ಅಂತ ನಾನು ಪರ್ಲೈಟ್ನ ಯೂಸ್ ಮಾಡ್ಕೊಳ್ತೀನಿ. ಪರ್ಲೈಟ್ ಕೂಡ ಗಾಳಿ ಆಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮಣ್ಣು ತುಂಬ ದಿನ ತನಕ ಸಾಫ್ಟಾಗೇ ಇರುತ್ತೆ. ಜೊತೆಗೆ ನೀರು ಸರಾಗವಾಗಿ ಹೋಗೋದಕ್ಕೆ ಹಾಗೆ ಮಣ್ಣು ಕಾಂಪ್ಯಾಕ್ಟ್ ಆಗದೇ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಪರ್ಲೈಟ್ ಅಂದರೆ ಏನು, ಯಾವುದರಿಂದ ಮಾಡ್ತಾರೆ ಅಂತ ತಿಳ್ಕೊಬೇಕಾದ್ರೆ ಅದ್ರ ಬಗ್ಗೆನೇ ಒಂದು ವಿಡಿಯೋ ಇದೆ ನನ್ನ ಚಾನಲ್ನಲ್ಲಿ, ಅದರಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಇಲ್ಲಿ ನೀವು ನೋಡ್ಬೋದು, ಆ್ಯಂಥೋರಿಯಂ ಗಿಡಗಳಿಗೆಲ್ಲ ನಾನು ಮಣ್ಣು, ಕಾಂಪೋಸ್ಟ್ ಮತ್ತು ಕೋಕೋಪಿಟ್ ಜೊತೆಗೆ ಭತ್ತದ ಹೊಟ್ಟನ್ನು ಕೂಡ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಭತ್ತದ ಹೊಟ್ಟು ಕೂಡ ಮಣ್ಣನ್ನು ತುಂಬ ಬ್ಯಾಲೆನ್ಸ್ಡ್ ಆಗಿಡುತ್ತೆ, ಮಣ್ಣು ಗಟ್ಟಿಯಾಗೋಕ್ಕೆ ಬಿಡಲ್ಲ. ಇದರಿಂದನೂ ಬೇರುಗಳಿಗೆ ಗಾಳಿ ಆಡೋದಕ್ಕೆ ಅವಕಾಶ ಸಿಗುತ್ತೆ. ಹಾಗಾಗಿ ಹೆಚ್ಚಾಗಿ ನಾನು ಆ್ಯಂಥೋರಿಯಂ ಗಿಡಗಳಿಗೆ ನಾನು ಭತ್ತದ ಹೊಟ್ಟನ್ನು ಯೂಸ್ ಮಾಡ್ಕೊಳ್ತೀನಿ. ನಿಮಗೆ ಯಾವುದು ಈಸಿಯಾಗಿ ಸಿಗುತ್ತೆ ಅದನ್ನು ಪಾಟ್ ಮಿಕ್ಸಲ್ಲಿ ನೀವು ಮಿಕ್ಸ್ ಮಾಡ್ಕೋಬೋದು. ನೀವು ಹೇಗೆ ತೊಗೊಂಡ್ರೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರೋದು, ನಾವು ಪಾಟಿಗೆ ನೀರು ಹಾಕಿದಾಗ ಡ್ರೈನೇಜ್ ಹೋಲ್ ಮುಖಾಂತರ ಅದು ಹೊರಗಡೆ ಬರೋ ರೀತಿ ಇರಬೇಕು. ಜೊತೆಗೆ ಮಣ್ಣು ಸಾಫ್ಟ್ ಆಗಿರಬೇಕು, ತುಂಬ ಬೇಗ ಗಟ್ಟಿಯಾಗಬಾರ್ದು. ಇವೆರಡು ವಿಷಯನ ಗಮನದಲ್ಲಿಟ್ಕೊಂಡಿರಬೇಕು. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದಾಗೆ ಅವ್ರವ್ರದ್ದೇ ಓನ್ ಪಾಟ್ ಮಿಕ್ಸ್ ಇರುತ್ತೆ, ಇದೇ ರೀತಿ ತಗೋಬೇಕು ಅನ್ನೋದಿಲ್ಲ. ಆದರೆ ಯಾವುದೇ ರೀತಿ ತಗೊಂಡ್ರೂ ಮಣ್ಣು ಲೈಟ್ ವೇಟ್ ಆಗಿದ್ದಷ್ಟು ಗಿಡಗಳಿಗೆ ಬೆನಿಫಿಟ್ ಜಾಸ್ತಿ, ಹಾಗೆ ಗಿಡಗಳು ಹೆಲ್ದಿಯಾಗಿ ಕೂಡ ಬೆಳೆಯುತ್ತೆ. ಜೊತೆಗೆ ನಾವು ಕಾಂಪೋಸ್ಟ್ನ ತಗೋಬೇಕಾದ್ರೆ ಆರ್ಗ್ಯಾನಿಕ್ ಆಗಿರುವಂಥ ಕಾಂಪೋಸ್ಟ್ನ ತಗೊಂಡಾಗ ಮಣ್ಣು ತುಂಬ ದಿನ ತನಕ ಸಾಫ್ಟಾಗೇ ಇರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಜನರಲಾಗಿ ಎಲ್ಲ ಗಿಡಗಳಿಗೂ ಯಾವ ರೀತಿ ಪಾಟ್ ಮಿಕ್ಸ್ ತೊಗೋಬೋದು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಆಯಾ ಗಿಡಕ್ಕೆ ಸೆಪ್ರೇಟಾಗಿ ನಾವು ಯಾವ್ಯಾವ ಪಾಟ್ ಮಿಕ್ಸ್ನ ತೊಗೋಬೋದು ಅನ್ನೋದು ಅದರದ್ದೇ ಸೆಪ್ರೇಟ್ ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. ಆ ಗಿಡಗಳದ್ದೇ ಸೆಪ್ರೇಟ್ ವೀಡಿಯೋಸ್ ಇದೆಯಲ್ಲ, ಅದರಲ್ಲಿ ನಾನು ಆ ಪಾಟ್ ಮಿಕ್ಸಿಂಗ್ ಬಗ್ಗೆ ಹೇಳಿದ್ದೀನಿ. ಇವಾಗ ಮಳೆಗಾಲ ಆಗಿರೋದ್ರಿಂದ ಮಣ್ಣೆಲ್ಲ ಒದ್ದೆ ಆಗಿರುತ್ತೆ. ಒದ್ದೆ ಆಗಿರುವಂಥ ಮಣ್ಣಲ್ಲಿ ಹೊಸದಾಗಿ ನಾವು ಪಾಟಿಂಗ್ ಮಿಕ್ಸ್ ತಗೊಳ್ಳೋದಾಗಲಿ ಅಥವಾ ಗಿಡಗಳನ್ನ ನೆಡೋದಾಗಲಿ ಮಾಡಬಾರ್ದು. ಮಣ್ಣನ್ನು ಡ್ರೈ ಮಾಡಿಬಿಟ್ಟೆ ನಾವು ಪಾಟ್ ಮಿಕ್ಸಲ್ಲಿ ಹಾಕೋಬೇಕು. ಮಳೆ ಬರಬೇಕಾದ್ರೆ ನಾವು ಮಣ್ಣನ್ನು ಹೇಗೆ ಡ್ರೈ ಮಾಡೋದು ಅಂತ ಅಂದರೆ, ನಮ್ಗೆ ಎಷ್ಟು ಬೇಕಾಗಿರುತ್ತೆ ಅಷ್ಟು ಮಣ್ಣನ್ನು ನಾವು ತಗೊಂಡು ಶೆಡ್ಡಲ್ಲಿ ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಹರಡಿಬಿಟ್ಟು ಒಣಗಿಸ್ಬೇಕು. 2-3 ದಿನದಷ್ಟರೊಳಗೆ ಆ ಮಣ್ಣು ಸ್ವಲ್ಪ ಒಣಗಿರುತ್ತೆ. ಆಮೇಲೆ ನಾವು ಪಾಟಿಂಗ್ ಮಿಕ್ಸಿಗೆ ಹಾಕೋಬೋದು.
ಎಲ್ಲಿ ಮಳೆ ನೀರು ಬೀಳಲ್ಲ ಅಂಥ ಜಾಗಗಳಲ್ಲಿ ನಾವು ಮಣ್ಣನ್ನು ಹರಡಿಕೊಂಡು ಒಣಗಿಸ್ಕೋಬೋದು. ಸೊ ಫ್ರೆಂಡ್ಸ್, Potting mix ಬಗ್ಗೆ ತಿಳ್ಕೊಂಡ್ರಲ್ಲ, ಕೋಕೋಪೀಟ್ ಬಗ್ಗೆ, ಪರ್ಲೈಟ್ ಬಗ್ಗೆ, ವರ್ಮಿಕ್ಯುಲೈಟ್ ಬಗ್ಗೆ ಅದರದ್ದೇ ಆದ ಸಪ್ರೇಟ್ ವೀಡಿಯೋಸ್ ಇದೆ ನನ್ನ ಚಾನಲ್ನಲ್ಲಿ. ಅದರಲ್ಲಿ ನೀವು ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.